ಹಲೋ, ಎಲ್ಲರಿಗೂ ನಮಸ್ಕಾರ. ಹೋದ ಮ್ಯಾಚ್ನ ಡ್ರಾನಿಂದ ಸ್ವಲ್ಪ ಸಂತಸದಲ್ಲಿದ್ದ ಬುಲ್ಸ್ ಫ್ಯಾನ್ಸ್ಗೆ ಮತ್ತೊಮ್ಮೆ ನಿರಾಶೆಯಾಗಿದೆ ಅಂತಲೇ ಹೇಳ್ಬೋದು. ಇವತ್ತು ಮತ್ತೊಮ್ಮೆ ಬೆಂಗಾಲ್ ವಾರಿಯರ್ಸ್ ವಿರುದ್ಧ 15 ಅಂಕಗಳ ಸೋಲನ್ನು ಕಂಡಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ. ಸೊ ಈ ಸೀಸನ್ ಏನು ಚೆನ್ನಾಗಿ ಆಗ್ತಾ ಇಲ್ಲ. ಎಲಿಮಿನೇಟ್ ಆಗಿರುವ ಬುಲ್ಸ್ ಪಾಯಿಂಟ್ಸ್ ಟೇಬಲ್ನಲ್ಲಾದರೂ ಮೇಲೆ ಬರಲಿ ಅಂತ ನಾವು ಆಶಿಸ್ತಾ ಇದ್ವಿ. ಅದು ಕೂಡ ನೆರವೇರೋ ಥರ ಕಾಣ್ತಾ ಇಲ್ಲ. ಸೊ ಇವತ್ತು ಕೂಡ ಡಿಸಪಾಯಿಂಟಿಂಗ್ ಪರ್ಫಾರ್ಮೆನ್ಸ್ ಬಂದಿದೆ ಅಂತಲೇ ಹೇಳ್ಬೋದು, ಪ್ರದೀಪ್ ನರ್ವಾಲ್ ಅವರನ್ನು ಹೊರತುಪಡಿಸಿದರೆ. ಸೊ ಮ್ಯಾಚ್ನಲ್ಲಿ ಏನಾಯ್ತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಕೂಡ ಮ್ಯಾಚನ್ನು ಸೋತಿದ್ದಾರೆ ಬೆಂಗಳೂರು ಬುಲ್ಸ್ ಅಂತ ಹೇಳ್ಬೋದು. ಬೆಂಗಾಲ್ ವಾರಿಯರ್ಸ್ ವಿರುದ್ಧ ಒಂದು ಡಿಸಪಾಯಿಂಟಿಂಗ್ ಪರ್ಫಾರ್ಮೆನ್ಸ್ ಬಂದಿದೆ ಮತ್ತೊಮ್ಮೆ. ಡಿಫೆನ್ಸ್ನಲ್ಲಂತೂ ಪೂರಾ ಹೋಗಿದೆ ಅಂತಲೇ ಹೇಳ್ಬೋದು ಈ ಮ್ಯಾಚು. ಸೊ ಮೊದಲ ಹಾಫ್ನಲ್ಲಿ ಬೆಂಗಾಲ್ ವಾರಿಯರ್ಸ್ ಅಬ್ಬರದ ರೈಡ್ ಮತ್ತು ಟ್ಯಾಕಲ್ ಎರಡು ಮಾಡ್ತಾರೆ. ಆದರೆ ಬೆಂಗಳೂರು ಬುಲ್ಸ್ ವತಿಯಿಂದ ರೈಡಿಂಗ್ನಲ್ಲಷ್ಟೇ ಪಾಯಿಂಟ್ ಬಂತು ಬಿಟ್ಟರೆ ಡಿಫೆಂಡಿಂಗ್ನಲ್ಲಿ ಪಾಯಿಂಟ್ ಬಂದಿಲ್ಲ. ಇದೇ ಮುಳುವಾಯಿತು ಮೊದಲ ಹಾಫ್ನಲ್ಲಿ. ಸೊ ಡಿಪೆಂಡಿಂಗ್ ಕೇವಲ 3-4 ಪಾಯಿಂಟ್ ಏನೋ ಬಂದಿತ್ತು ಅಷ್ಟೇ ಬೆಂಗಳೂರು ಕಡೆ ಬರೋದಾದರೆ. ಇನ್ನು ಬೆಂಗಾಲ್ ವಾರಿಯರ್ಸ್ ರೈಡಿಂಗ್, ಡಿಫೆಂಡಿಂಗ್ ಎರಡರಲ್ಲೂ ಸಖತ್ತಾಗಿ ಮಾಡ್ತಾಯಿದ್ರು. ರೈಡಿಂಗ್ನಲ್ಲಿ ವಿಶ್ವಾಸ್ ಮತ್ತು ಪ್ರಣಯ್ ಸಖತ್ತಾಗಿ ಕಾಂಬಿನೇಷನ್ ವರ್ಕ್ ಆಗ್ತಾಯಿತ್ತು ಬೆಂಗಾಲ್ ವಾರಿಯರ್ಸ್ ಕಡೆಯಿಂದ. ಬೆಂಗಳೂರು ಬುಲ್ಸ್ ಕಡೆಗೆ ಬರೋದಾದರೆ ಪ್ರದೀಪ್ ನರ್ವಾಲ್ ಸಖತ್ತಾಗಿ ರೈಡಿಂಗ್ ಮಾಡ್ತಾಯಿದ್ರು. ಮೊದಲ ಹಾಫ್ನಲ್ಲಿ 12-22ರಿಂದ ಎಂಡ್ ಆಗುತ್ತೆ. ಬೆಂಗಾಲ್ ವಾರಿಯರ್ಸ್ 22 ಆದರೆ ಬೆಂಗಳೂರು ಬುಲ್ಸ್ 12. ಸೊ ಸೆಕೆಂಡ್ ಹಾಫ್ನಲ್ಲೇ ಕೂಡ ಜಾಸ್ತಿ ಏನು ಹೆಚ್ಚು ಕಡಿಮೆ ಆಗಲ್ಲ. 10 ಪಾಯಿಂಟ್ ಲೀಡ್ ಇರುವ ಬೆಂಗಾಲ್ ವಾರಿಯರ್ಸ್ ಅದನ್ನೇ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಾರೆ. ಅದರಿಂದ ಸಕ್ಸಸ್ ಕೂಡ ಸಿಗುತ್ತೆ ಅವ್ರಿಗೆ. ವಿಶ್ವಾಸ್ ಅವರು 14 ಪಾಯಿಂಟ್ಗಳನ್ನು ಪಡೆದರು ಈ ಮ್ಯಾಚ್ನಲ್ಲಿ. ಹಾಗೆಯೇ ಪ್ರಣಯ್ ಅವರು ಕೂಡ 9 ಅವರಿಗೆ ಸಪೋರ್ಟಿಂಗ್ ರೋಲ್ ಮಾಡಿದ್ರು. ಹಾಗೆಯೇ ಪೆಜಲ್ ಅಟ್ರಾಚರಿ ಮತ್ತು ನಿತೇಶ್ ಕುಮಾರ್ ಹೈ ಫೈಯನ್ನು ಗಳಿಸ್ತಾರೆ, 7 ಟ್ಯಾಕಲ್ ಪಾಯಿಂಟನ್ನು ಗಳಿಸ್ತಾರೆ. ಸೊ ಒಂದು ಕಲೆಕ್ಟಿವ್ ಪರ್ಫಾರ್ಮೆನ್ಸ್ ಬಂತು ಬೆಂಗಾಲ್ ಕಡೆಯಿಂದ. ಆದರೆ ಬೆಂಗಳೂರು ಬುಲ್ಸ್ ಪರವಾಗಿ ಓನ್ಲಿ ಪ್ರದೀಪ್ ನರ್ವಾಲ್ ಅವರಿಂದ ಮಾತ್ರ ಪರ್ಫಾರ್ಮೆನ್ಸ್ ಬರುತ್ತೆ. 14 ರೈಡ್ ಪಾಯಿಂಟನ್ನು ಗಳಿಸಿದರು ಬೆಂಗಳೂರು ಕಡೆ. ಅರ್ಧ ಪಾಯಿಂಟನ್ನು ಅವರೇ ತೊಗೊಂಡು ಬಂದಿದ್ದಾರೆ ಇವತ್ತು ಅಂತಲೇ ಹೇಳ್ಬೋದು. ಸೊ ಒಬ್ಬರು ಆಡಿದರೆ ಕಷ್ಟ ಆಗುತ್ತೆ ವಿನ್ ಆಗೋದಕ್ಕೆ, ಮತ್ತು ಯಾರಾದ್ರು ಸಪೋರ್ಟ್ ಕೊಡಬೇಕಾಗತ್ತೆ. ಯಾರೂ ಕೂಡ ಸಪೋರ್ಟ್ ಕೊಟ್ಟಿಲ್ಲ. ಸೊ ಟ್ಯಾಕಲ್ನಲ್ಲೂ ಕೂಡ ಜಾಸ್ತಿ ಪಾಯಿಂಟ್ಸ್ ಬಂದಿಲ್ಲ ಬೆಂಗಳೂರಿಗೆ, ಕೇವಲ 8 ಪಾಯಿಂಟ್ ಬಂದಿದೆ. ಆ ಕಡೆ ಹೋಗೋದಾದರೆ 18 ಪಾಯಿಂಟ್ ಟ್ಯಾಕಲ್ನಲ್ಲೇ ಬಂದಿದೆ. ಇಲ್ಲೇ ವ್ಯತ್ಯಾಸ ಆಗಿರೋದು ಮ್ಯಾಚ್ನಲ್ಲಿ. ಸೊ 2 ಬಾರಿ ಆಲ್ಔಟ್ ಕೂಡ ಮಾಡಿದ್ದಾರೆ, ಅದನ್ನು ಕೂಡ ಗಮನಿಸಬೇಕು ಬೆಂಗಳೂರು ಬುಲ್ಸ್ ಅವರನ್ನು ಬೆಂಗಾಲ್ ವಾರಿಯರ್ಸ್ ತಂಡ. ಸೊ ಮತ್ತೊಂದು ಲಾಸ್ ಬೆಂಗಳೂರು ಬುಲ್ಸ್ ಅವರ ಕಡೆ ಇವತ್ತು ಆ್ಯಡ್ ಆಯಿತು. ಸೊ ಇನ್ನು ಜಾಸ್ತಿ ಪಂದ್ಯ ಇಲ್ಲ, ನಾಳೆನೂ ಕೂಡ ಮತ್ತೊಂದು ಪಂದ್ಯ ಇದೆ. ಅದು ಕೂಡ ಟೇಬಲ್ ಟಾಪರ್ಸ್ ಆಗಿರೋ ಹರಿಯಾಣ ಸ್ಟೀಲರ್ಸ್ ಜೊತೆ ಇರೋದು. So hope for the best. ಕೊನೆಯಲ್ಲಾದರೂ ಸ್ವಲ್ಪ ಮ್ಯಾಚ್ ಗೆಲ್ಲಿ ಅಂತ ನಾವು ಆಶಿಸೋಣ. ಸೊ ಇದಾಗಿತ್ತು ಇವತ್ತಿನ ಮ್ಯಾಚ್ನ ಸಣ್ಣ ಅಪ್ಡೇಟ್. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್.